ಬ್ರೇಕ್ನ ಬಳಿಕ ಅಖಾಡ ಬಿಗ್ ಫೈಟ್ಗೆ ಮತ್ತೆ ಸ್ವಾಗತ. ಶಶಿಧರ್, ನೀವು ಹೇಳ್ತಾ ಇದ್ರಿ ಹೈಕಮಾಂಡೇ ಫೈನಲ್ಲು, ಬೇರೆದೆಲ್ಲ ಕೇವಲ ನಾಮಕಾವಸ್ಥೆ ಅಂತ ಹೇಳಿ.
ನೋಡಿ ಪ್ರಭು,
ಸರ್ ಒಂದೇ ಬರ್ತೀನಿ ಸರ್. ಅಲ್ಲ, ಸಿದ್ದರಾಮಯ್ಯನವರು ನಿಮಗೆ ಅಧಿಕಾರದಿಂದ ಕೆಳಗಿಳಿ ಅಥವಾ ಕೆಳಗಿಳಿಸಿದ್ರೆ ಸಿದ್ದರಾಮಯ್ಯನವರು ಸೈಲೆಂಟ್ ಆಗ್ಬಿಡ್ತಾರೆ ಅನ್ಸುತ್ತೆ ನಿಮಗೆ? ಸರಿದು ಬಿಡ್ತಾರ, ಸೈಡ್ ಬಿಟ್ಕೊಟ್ಬಿಡ್ತಾರ?
ಜೆಂಟ್ಲ್ಮನ್ ಒಪ್ಪಂದ ಅಂತ ಇರುತ್ತೆ, ಅದರಲ್ಲಿ ರೈಟಿಂಗ್ಸಲ್ಲಿ ಏನು ಇರೋದಿಲ್ಲ. ಜೆಂಟ್ಲ್ಮನ್ ಒಪ್ಪಂದ ಅಂದರೆ ನಾವು ನೀವು ಏನು ಒಡಂಬಡಿಕೆ, ನಮ್ಮ ನೋಡಪ್ಪ ನನಗಿದೊಂದು ಪೇಪರು, ನಿಮ್ಮದೊಂದು ಪೇಪರು, ಏನು ಶಿಫ್ಟಿಂಗ್ ಚೇಂಜ್ ಮಾಡ್ಕೋಬೇಕು, ಇಷ್ಟು ದಿನ ನಿನಗೆ ಅವಕಾಶ ಕೊಡ್ತೀವಿ, ಇಷ್ಟು ದಿನ ಅವಕಾಶ. DK Shivakumar ನನಗೆ ಈ ಬಾರಿನೇ ಈಗಲೇ ಕೊಡಿ ಅಂತಲೇ ಕೇಳಿದರು. ಇಲ್ಲಾಂದ್ರೆ 15 ದಿನ ಯಾಕೆ ಪ್ರಹಸನ ಆಗ್ತಾ ಇತ್ತು? ಮುಖ್ಯಮಂತ್ರಿ ಸ್ಥಾನ ಅಲಂಕರಿಸಿದ್ದು ಯಾವತ್ತು?
ಸ್ಟಾರ್ಟಿಂಗ್, ಹೌದು,
ಮೇ 10ನೇ ತಾರೀಕು ರಿಸಲ್ಟ್ ಬಂದಿದ್ದು, 15-20 ದಿನ ಅದನ್ನು ಪ್ರಹಸನ ಆಯಿತು.
ಹೌದು,
ಯಾರು ಹಾಕ್ತಾರೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಯಾಕೆ ಪ್ರಹಸನ ಆಯಿತು? ಪ್ರಹಸನ ಆಗಿದ್ದು ಒಂದೇ ವಿಷಯಕ್ಕೆ, ಮುಖ್ಯಮಂತ್ರಿ ಯಾರಾಗಬೇಕು? ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರು ಆಗ್ತಾರೆ ಅಂತ. ಸಿದ್ದರಾಮಯ್ಯನವ್ರು ಆಗಿದ್ರೆ ನಾನೇನು ಮಾಡಬೇಕು? ನೀವು ಮುಂದೆ ಕೊಡಿ, ಇಲ್ಲ ನನಗೀಗಲೇ ಬೇಕು. ಈ ಒಂದು ಜಟಾಪಟಿನಲ್ಲಿ ಹೈಕಮಾಂಡ್ ಒಂದು ನಿರ್ಧಾರಕ್ಕೆ ಬಂದು ಒಳಗಡೆ ಒಂದು ಜೆಂಟಲ್ಮೆನ್ ಒಪ್ಪಂದ ಅಂತ ಮಾಡಿಕೊಂಡು ನಿಮ್ಗೆ 30 ತಿಂಗಳು, ನಿಮಗೆ 30 ತಿಂಗಳು ಅಂತ ಹಂಚಿಕೆ ಮಾಡಿದೆ. ಹಂಚಿಕೆ ಮಾಡಿರೋದಂತೂ ಸತ್ಯ. ಅದನ್ನು ಯಾರೇ ಹೇಳಲಿ ಬಿಡಲಿ, ಹಂಚಿಕೆ ಅಂತ ಹೇಳಿರ್ತಕ್ಕಂಥ ಜೆಂಟಲ್ಮೆನ್ ಒಪ್ಪಂದ ಆಗಿರೋದು ಸತ್ಯ. ಆ ಜೆಂಟಲ್ಮೆನ್ ಒಪ್ಪಂದಂತೆ ಈಗ ಅವರು ಡಿಸೆಂಬರ್ ಅಥವಾ ಜನವರಿನಲ್ಲಿ ಅವರು ಮುಹೂರ್ತ ನಿಗದಿಯಾಗಿದೆ. ಈಗಾಗಲೇ ಅದು ಪೂರ್ವಭಾವಿ ಸಹ ಎಲ್ಲ ಚಟುವಟಿಕೆಗಳು ಸಹ ನಡೀತಾ ಇದೆ. ಅದನ್ನು ನಾವು ಬೇರೆ ಪಕ್ಷ, ನಾವು ಆಮ್ ಆದ್ಮಿ ಪಕ್ಷ ಆಗಿರೋದ್ರಿಂದ ಇವರ ಒಳ ಒಪ್ಪಂದಗಳೇನು ಅಂತ ಚರ್ಚೆ ಮಾಡೋದಕ್ಕೆ ನಮಗೇನು ಅಂತಹ ಒಂದು ಇದಿಲ್ಲ. ಆದರೆ ಮುಖ್ಯಮಂತ್ರಿಗಳು ರಾಜ್ಯಕ್ಕೆ ಮುಖ್ಯಮಂತ್ರಿಗಳಾಗಿರ್ತಾರೆ. ಈ ರಾಜ್ಯವನ್ನು ಮುನ್ನಡೆಸಬೇಕಾಗಿರ್ತಕ್ಕಂಥದ್ದು ಮುಖ್ಯಮಂತ್ರಿಗಳ ಜವಾಬ್ದಾರಿ ಇರುತ್ತೆ. ಇಲ್ಲಿನ ಆಗು ಹೋಗುಗಳು ಇವತ್ತಿನ ಸಂದರ್ಭಗಳಲ್ಲಿ ಏನಾಗ್ತಾ ಇದೆ, ನೆರೆ ಆಗಿದೆ, ಸುಮಾರು ರಸ್ತೆ ಗುಂಡಿಗಳು ಬಿದ್ದಿದ್ದಾವೆ, ಕೆರೆಗಳು ಅಭಿವೃದ್ಧಿ ಆಗ್ತಾ ಇಲ್ಲ, ಕೆರೆಗಳೆಲ್ಲ ತ್ಯಾಜ್ಯ ನೀರುಗಳು ಎಲ್ಲ, ನಾನು ಇಡೀ ಬೆಂಗಳೂರು ಮಾತ್ರ ಮಾತಾಡ್ತಾ ಇಲ್ಲ, ಇಡೀ ರಾಜ್ಯದ ಎಲ್ಲ ನಗರ ಪ್ರದೇಶಗಳಲ್ಲಿ ಕೆರೆಗಳು ಒತ್ತುವರಿಯಾಗಿದ್ದಾವೆ, ಇಲ್ಲಾಂದ್ರೆ ತ್ಯಾಜ್ಯಗಳಿಂದ ತುಂಬಿ ಹರಿತಾ ಇದ್ದಾವೆ. ಅದನ್ನು ಸಹ ಏನು ಮಾಡ್ತಾರೆ, ಮತ್ತು ನಮ್ಮ ಎತ್ತಿನ ಹೊಳೆ ಅಂತ ಯೋಜನೆ, ಮತ್ತು ಕಳಸಾ ಬಂಡೂರಿ ಅಂತ ಯೋಜನೆಗಳು, ಭದ್ರಾ ಮೇಲ್ದಂಡೆ ಯೋಜನೆಗಳು, ಮತ್ತು ಕೃಷ್ಣಾ ನದಿ ಅಂತ ನದಿ ಯೋಜನೆಗಳು, ಈ ಜನರಿಗೆ ರೈತರಿಗೆ ಉಪಯೋಗ ಆಗುವಂಥ ಯೋಜನೆಗಳನ್ನು ಮುನ್ನಡೆಸುವ ಶಕ್ತಿ ಬೇಕಾಗುತ್ತೆ. ಆ ಶಕ್ತಿ ನಡೆಸುವುದಂತ ಯಾರಂದ್ರೆ ಆ ಶಕ್ತಿ ಕೇಂದ್ರ ಮುಖ್ಯಮಂತ್ರಿಗಳದ್ದೇ ಆಗಿರುತ್ತೆ.
ಕರೆಕ್ಟು.
ಮುಖ್ಯಮಂತ್ರಿಗಳು ಆ ಸುಭದ್ರವಾಗಿದ್ರೆ, ಈ ಗೊಂದಲಗಳಿಂದ ಸುಭದ್ರವಾಗಿದ್ರೆ ಅದು ಆ ಮೂಲಕ ಕೆಲಸ ಮಾಡುವ ಶಕ್ತಿ ಅವ್ರಿಗಿರುತ್ತೆ.
ಹ್ಮ್ ಹ್ಮ್
ಇಲ್ಲಾಂದ್ರೆ ಪ್ರತಿದಿನ ನೀವು ನಿಮ್ಮ ಮಾಧ್ಯಮಗಳೇ ಹೋಗಿ ಚುಚ್ತಾ ಶಿವಕುಮಾರ್ CM ಆಗ್ತಾರಂತೆ, ನೀವು ಕೆಳಗಡೆ ಇಳಿತೀರಂತೆ, ಇದ್ಯಾವಾಗ ಅವ್ರಿಗೆ ಈ ತಲೆನೋವಿಂದ ಹೊರಬರೋದು ಯಾವಾಗ, ರಾಜ್ಯದ ಅಭಿವೃದ್ಧಿ ಕೆಲಸ
ನೋಡಿ ಪ್ರಭು, ನೋಡಿ ಈಗ ಎರಡು ವಿಚಾರ ಈಗ ಕೇಳಿಸ್ಕೊಳ್ಳಿ,
ಹೌದು,
ಮಾಡೋದು ಯಾವಾಗ?
ಈಗ ಆಯ್ತು
ಈ ಗೊಂದಲಗಳಿಂದ ಹೈಕಮಾಂಡ್ ತೆರೆ ಎಳಿಬೇಕು.
ಕರೆಕ್ಟು.
ನಿಮ್ದೇನೇ ತೆರೆ ಎಳಿಬೇಕು.
ನಿಮ್ದೇನಿದೆ ಅದು ಹೌದು.
ನಮಗ್ ಬೇಕಾಗಿರೋದು ರಾಜ್ಯದ ಅಭಿವೃದ್ಧಿ. ನೀವು ಕಾಂಗ್ರೆಸ್ ಪಕ್ಷಕ್ಕೆ 138 ಸ್ಥಾನ ಕೊಟ್ಟಿದೆ,
ನೋಡಿ ಪ್ರಭು,
ಅಲ್ಲ, ಅಲ್ಲೇ ಕಾಲಹರಣ
ಫೈನ್.
ಅಲ್ಲ ಪ್ರಭು
ಆ
ಆಗ್ತಾ ಇದೆ.
ಕೇಳಿಸ್ಕೊಳ್ಳಿ ಈಗ ಒಂದ್ ನಿಮಿಷ ಪ್ರಭು, ಪ್ರಭು ಒಂದು ವಿಚಾರ
ಕಾಲಹರಣನೂ ಆಗ್ತಾ ಇದೆ, ಕೆಲಸಗಳು ಆಗ್ತಾ ಇಲ್ಲ.
ಅಲ್ಲ, ನಿಮ್ದೇನಿದೆ ಬಗೆಹರಿಸ್ಕೊಂಡ್ಬಿಡಿ ಸರ್.
ಅಲ್ಲ, ಒಂದ್ ನಿಮಿಷ ಅಲ್ಲ
ಅದ್ರ ನೀವು ರಾಜ್ಯದ ಅಭಿವೃದ್ಧಿ ಕೆಲಸಗಳನ್ನ ಮರೆಮಾಚಿ ದಿಕ್ಕು ತಪ್ಪಿಸುವಂತ ಕೆಲಸ.
ಪ್ರಭು, ನಮಗೆ ಸಮಸ್ಯೆನೇ ಇಲ್ಲ. ನಮ್ಮ ಪಕ್ಷದ ಒಂದ್ ನಿಮಿಷ, ನಮ್ಮ ಪಕ್ಷದಲ್ಲಿ ಯಾವ ರೀತಿಯ ಸಮಸ್ಯೆಗಳಿಲ್ಲ. ತಾವೇ ಹೇಳಿದ್ರಿ ಬಿಜೆಪಿ ಮನೆಯೊಂದು 108 ಬಾಗಿಲು, 3 ಬಾಗಿಲಲ್ಲ 108 ಬಾಗಿಲಾಗಿದೆ.
ಹ್ಮ್
ವಿಜಯೇಂದ್ರ ಮತ್ತೆ ಏನು ರೇಣುಕಾಚಾರ್ಯ ಇವರ ತಂಡ ಏನಿದೆಯಲ್ಲ, ಸೊ ಆ ತಂಡ, ಯತ್ನಾಳ್ ಅವ್ರ ತಂಡ ಮತ್ತೆ ಅಪೋಸಿಷನ್ ಟೀಮ್ ರಮೇಶ್ ಜಾರಕಿಹೊಳಿ ಅವರು ಮತ್ತೆ ಕುಮಾರ್ ಬಂಗಾರಪ್ಪ ಈ ತಂಡ ಏನಿದೆಯಲ್ಲ, ಸೊ ಹರೀಶ್ ಅವರು, BP Harish ಇದಾರಲ್ಲ, ಆ ತಂಡ ಏನಿದೆ ಆ ಒಳ ಜಗಳಗಳಲ್ಲೇ ಬೆಂದು ಅವರು ಸುಟ್ಟೋಗಿದ್ದಾರೆ.
ಹ್ಮ್
ಆ ಸುಟ್ಟೋಗಿರೋದ ಕರಕಲಾಗಿ ಅವರು ಬಂದು ವಾಪಸ್ಸು, ಇದು ಹೇಗೆ ಅಂತಾರೆ, ಮರ ಸುಟ್ಟೋದ್ಮೇಲೆ ಕರಕಲಾದ್ಮೇಲೆ ಹೊರ ಚಿಗುರಲ್ಲ ಅಂತಾರ, ಆ ರೀತಿ ಬಿಜೆಪಿ ಪರಿಸ್ಥಿತಿ ಇದೆ. ಇವತ್ತು ರಾಜ್ಯದ ಜನ ನೆಮ್ಮದಿಯಿಂದಿದ್ದಾರೆ, ಉತ್ತಮವಾದ ಮಳೆ ಬೀಳ್ತಾ ಇದೆ. ಸೊ ಬೆಂಗಳೂರಿನಲ್ಲಿ ಕೆಲವು ಏನು ಗುಂಡಿಗಳ ಬಗ್ಗೆ ಕಂಪ್ಲೇಂಟ್ ಬಂದಿತ್ತು, ಅದನ್ನು ನಾವು ಸಾಲ್ವ್ ಮಾಡಿದ್ದೇವೆ. ಅದಕ್ಕೆ ಮೂಲ ಕಾರಣ ಏನು ಅಂತಂದ್ರೆ ಬಿಜೆಪಿಯ ಕಳಪೆ ಕಾಮಗಾರಿ, 40% ಕಮಿಷನ್ ಇಂದ ಇವತ್ತು ಏನು ಕಳಪೆ ಕಾಮಗಾರಿಯನ್ನು ಮಾಡಿದಂತ ಬಿಜೆಪಿಯಿಂದ ಇವತ್ತು ಗುಂಡಿಗಳು ಬಿದ್ದಿದೆ. ಈ ಗುಂಡಿಗಳಿಂದ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ನಾವು ಸರಿಸುಮಾರು 15,000 ಗುಂಡಿಗಳನ್ನು ಮುಚ್ಚಿದ್ದೇವೆ. ಇಡೀ ಪ್ರಪಂಚದಲ್ಲಿ ಬಹುಶಃ ಸಾರ್ವಜನಿಕರೇ ಗುಂಡಿಯನ್ನು ಐಡೆಂಟಿಫೈ ಮಾಡುವಂತ ಒಂದು ಮೆಕ್ಯಾನಿಸಮ್ ಅನ್ನು ತಂದಿದ್ದು ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳಾದ dk shivakumar ಅವರು. ಅಂದ್ರೆ
ಸರ್, IT BT ಕಂಪನಿಗಳು ಆಂಧ್ರ ಪ್ರದೇಶಕ್ಕೆ ಹೋಗ್ತಾ ಇದ್ದಾರೆ.
ಅಲ್ಲ, IT BT ಕಂಪನಿಗಳು ಆಂಧ್ರದಲ್ಲಿ ಹೋಗಿದ್ರು ಇಲ್ಲ ಹಾಕಿರ್ತಿದ್ರು.
ಅಲ್ಲ, ಈ ಗುಂಡಿ ನೀವು ಸುಮ್ಮನೆ ಹೇಳ್ತಾ ಇದ್ರೆ
ಆಂಧ್ರದಲ್ಲಿ ಒಂದ್ ನಿಮಿಷ, ಆಂಧ್ರ ಪ್ರದೇಶದಲ್ಲಿ ಒಂದು ಕ್ಯಾಪಿಟಲ್ ಸಿಟಿ ಮಾಡಕ್ಕಾಗಿಲ್ಲ ಅವ್ರಿಗೆ.
ಗುಂಡಿ ಮುಚ್ಚೋಕ್ ಆಗ್ತಾ ಇಲ್ಲ.
ಒಂದ್ ನಿಮಿಷ ಪ್ರಭು, ಪ್ಲೀಸ್ ಪ್ರಭು, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಒಂದ್ ನಿಮಿಷ
ಗುಂಡಿಗಳ ಬಗ್ಗೆ ನಿಜವಾಗ್ಲೂ ನೀವು ಎಲ್ಲಾ ರಸ್ತೆಗಳು ಓಡಾಡಲ್ಲ ಸರ್.
ಪ್ರಭು ಕೇಳಿಸ್ಕೊಳ್ಳಿ ಒಂದ್ ನಿಮಿಷ.
ಎಸ್,
ಮೊನ್ನೆ ಎಂಟೈರ್ ಇದು ಏನು ಹರಿಯಾಣ, ಡೆಲ್ಲಿ, ಬಾಂಬೆ, ಇಲ್ಲಿ ಬಿಜೆಪಿ ಆಡಳಿತ ಇರ್ತಕ್ಕಂಥ ರಾಜ್ಯಗಳಲ್ಲಿ ಇನ್ಕ್ಲೂಡಿಂಗ್ ಪಂಜಾಬ್ನಲ್ಲಿ ಎಂಟೈರ್ ಏರಿಯಾ ಒಂದು ಫ್ಲೋಟ್ ಆಗ್ತಾ ಇತ್ತು. ನೀರಿನ ರಸ್ತೆ ಅಲ್ಲ, ರಸ್ತೆನಲ್ಲಿ ನೀರಿದ್ದಿರ್ಲಿಲ್ಲ, ಇನ್ನು ನೀರು ಒಳಗಡೆ ರಸ್ತೆ ಇದ್ದಿದ್ದು. ಸೊ ಹಾಗಾಗಿ ಎಂಟೈರ್ ಏರಿಯಾ ಫ್ಲಡ್ಡಿಂಗ್ ಇತ್ತು. ನೀವು ಡೆಲ್ಲಿಗೆ ಒಂದ್ಸರಿ ಹೋಗಿ ನೋಡಿ, ಗುಂಡಿಗಳು ಕಾರ್ ಹೋದ ಹಂಗೆ ಮುಚ್ಕೊಂತವು, ಆ ಥರ ಅಷ್ಟು ದೊಡ್ಡ ಗುಂಡಿಗಳಿದ್ದಾವೆ. ಅದನ್ನ ಸರಿಪಡಿಸದೇ ಇರ್ತಕ್ಕಂಥ ಬಿಜೆಪಿ ಅವರು ಸುಮ್ಮನೆ ಒಂದು ಬಾಯಿ ಚಪ್ಪಲಕ್ಕೋಸ್ಕರ ಮಾತಾಡ್ತಾರೆ. ಈ ನಮ್ಮ ಮಾನ್ಯ ಆಂಧ್ರ ಪ್ರದೇಶದ ವಿಚಾರಕ್ಕೆ ಮಾತಾಡಿದ್ರಿ. ಆಂಧ್ರ ಪ್ರದೇಶ ನಮ್ಮ ನೆರೆಯವರವರು, ಅವರು ಚೆನ್ನಾಗಿರ್ಬೇಕು. ಬಟ್ ಅವರು ಒಂದು ಕ್ಯಾಪಿಟಲ್ ಸಿಟಿ ಬೆಳ್ಸಕ್ಕಾಗಿಲ್ಲ ಇಲ್ಲಿವರೆಗೂ. ಅವ್ರ ಕ್ಯಾಪಿಟಲ್ ಸಿಟಿ ಹಾಳಾಗೋಗ್ಲಿ, ಅಲ್ಲಿರ್ತಕ್ಕಂಥ ಜನಗಳು, ನೀವು ಹಳ್ಳಿಗಳಿಗೆ ಹೋದ್ರೆ ವೃದ್ಧಾಶ್ರಮಗಳಾಗಿದ್ದಾವೆ, ಯುವಕರು ಯಾರೂ ಇಲ್ಲ ಹಳ್ಳಿಗಳಲ್ಲಿ.
ನಿಜ,
ನೀವು ಪ್ಲೀಸ್ ಓಕೆ, ಸೊ ವೃದ್ಧಾಶ್ರಮ ಆಗಿದೆ, ಅಲ್ಲಿ ಯಾರೂ ಇಲ್ಲ ಅಂತಂದಾಗ ಫಸ್ಟು ಅವ್ರೇನು ಬೇರೆ ದೇಶಗಳಿಗೆ ಹೋಗಿ ಅಥವಾ ಬೇರೆ ಬೇರೆ ರಾಜ್ಯಗಳಲ್ಲಿ ವಲಸೆ ಹೋಗಿದ್ದಾರೆ, ಅವ್ರನ್ನ ಕರ್ಕೊಂಡು ಬಂದು ಮತ್ತೊಮ್ಮೆ ಅಲ್ಲಿ ಏನು ಗರ್ವಾಪಸಿ ಮಾಡಕ್ಕೆ ಹೇಳಿ ಮೊನ್ನೆ ಆಂಧ್ರ ಪ್ರದೇಶದವ್ರಿಗೆ.
ಕರ್ನಾಟಕದಲ್ಲಿ ಅದೇ ಪರಿಸ್ಥಿತಿ ಇದೆ, ಕರ್ನಾಟಕದಲ್ಲಿ ಅದೇ ಪರಿಸ್ಥಿತಿ.
ಸೊ ಸುಮ್ಮನೆ ಏನು ಬಾಯಿ ಚಪ್ಪಲಕ್ಕೋಸ್ಕರ ಮಾಡೋದಲ್ಲ. ನೀವು ಆ ಥರನೇ ಬಿಲ್ಡ್ ಮಾಡೋದಾಗಿದ್ದಿದ್ರೆ ನೀವು ಯಾಕೆ ಬೆಂಗಳೂರು ಪಕ್ಕದಲ್ಲಿ ಮಾಡ್ತಾ ಇದ್ದೀರಿ?
ಹೌದು ಸರ್. ಈಗ
ನೀವು ಬೆಂಗಳೂರು ಪಕ್ಕದಲ್ಲಿ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಒಂದ್ ನಿಮಿಷ ರೀ, ಈಗ ಬೆಂಗಳೂರು ಪಕ್ಕದಲ್ಲಿ ಮಾಡ್ತಾ ಇದ್ದೀರಿ ನೀವು.
ಓಕೆ,
ಬೆಂಗಳೂರು ಪಕ್ಕದಲ್ಲಿ ಮಾಡೋದ್ರ ಬದಲಾಗಿ ವಿಜಯವಾಡ ಡೆವಲಪ್ ಮಾಡಿ. ಯಾಕೆ ಮಾಡ್ತಾ ಇಲ್ಲ ನೀವು ವಿಜಯವಾಡನ? ಅಥವಾ ನೀವು ಹೊಸ ಕ್ಯಾಪಿಟಲ್ ಸಿಟಿನ ಯಾಕೆ ಡೆವಲಪ್ ಮಾಡ್ತಾ ಇಲ್ಲ? 40,000 ಕೋಟಿ ಹತ್ತತ್ರ ದುಡ್ಡು ತಗೊಂಡಿದ್ದೀರಿ, ಎಲ್ಲೋಯ್ತಲ್ಲ ತಿಂತ ತೆಗ್ಬಿಟ್ರ ನೀವು?
ಈಗ siddaramaiah ವಿಚಾರಕ್ಕೆ ಬಂದಾಗ ಈಗ ಯಡಿಯೂರಪ್ಪನವ್ರನ್ನ.
ಹಾ.